ನೀವು ಜವಾಬ್ದಾರಿ ತಗೊಳ್ಳಿಲ್ಲ ಅಂದ್ರೆ ಇವತ್ತು ನಮಗೆ ಸರಿಯಾದ ಸಮಸ್ಯೆ ಇದೆ, ಇದನ್ನ ಸರಿ ಮಾಡ್ಕೊಡ್ರಿ ಅಂತ ನೀವು ಕೇಳ್ದಂಗಿದ್ರಿ, ಇನ್ ಯಾವತ್ತೂ ಬದಲಾಗಲ್ಲ ಈ ದೇಶ. ದೇಶ ಅಂದ್ರೆ ಏನೋ ಬೇರೆ ಯಾರೋ ಬಂದು ಬದಲು ಮಾಡೋದಲ್ಲ, ನಿಮ್ ಕೈಯಲ್ಲಿರೋದು ದೇಶ. ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ನೀವೇನಾರು ಬಡ್ಕೊಳ್ರಿ, ನಾವು ಮಾಡೋದ್ನೇ ಮಾಡ್ತೀವಿ. ಆ ಹಾಡನ್ನ ತಿರ್ಚ್ಕೊಂಡ್ಬಿಟ್ಟಿದ್ದೀರ ನೀವೆಲ್ಲನ. ನಾವು ಸ್ವಲ್ಪ ಸೈಲೆಂಟ್ ಆಗಿರ್ರಿ. ಈ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ಎಷ್ಟು ಇಂಟ್ರೆಸ್ಟ್ ಇತ್ತು ನಮಗೆ ಅಂದ್ರೆ, ಮುಂಚೆ ಏನಾದ್ರೂ ಆಯ್ತಾ ನಿಮಗೆ ಈ ಕಾರ್ಯಕ್ರಮ ಆಗಿತ್ತಾ? ಮೇಡಮ್, ಭಾಗ್ಯ ಮೇಡಮ್ ಮತ್ತೆ ಅಭಿಲಾಷ್ ಸರ್, ನಾವು ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗೆ ಹೋಗಿದ್ವು. ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ನಾವು ಮಕ್ಕಳ ಗ್ರಾಮ ಸಭೆನೂ ಕೂಡ ಆಯೋಜನೆ ಮಾಡಿದ್ವು. ನಿಮಗೆ ಹೇಳಿದ್ವು ಮಕ್ಕಳ ಗ್ರಾಮ ಸಭೆಗೆ ಇಲ್ಲಿ ಬರ್ತೀವಿ, ನಿಮ್ ಕುಂದುಕೊರತೆಗಳು ಹೇಳ್ರಿ ಅಂತ. ನಾನು ಈಗ ಹೆಚ್ಚಿಗೆ ಅದನ್ನ ಕೇಳಲ್ಲ, ಯಾಕೆಂದ್ರೆ ಇನ್ನೊಂದು ಟೈಮ್ ನಾನು ಬರ್ತಾನೆ ಇರ್ತೀನಿ, ಅದ್ರ ಬಗ್ಗೆ ನಮ್ ನಿಮ್ಮ ಹತ್ರ ಮಾತಾಡ್ತೀನಿ, ನಿಮ್ ಕಷ್ಟಗಳು ಏನಿದಾವೆ ಅದನ್ನ ನೀವು ಡೈರೆಕ್ಟ್ ಆಗಿ ಹೇಳ್ತೀರಾ, ಇಲ್ಲೇ ಸಿಗ್ತೀರಾ. ಆದ್ರೆ ಇವತ್ತು ಅವ್ರು ಹೇಳಿದ್ರಲ್ಲ ಆ ವಿಷಯ ನಿಮಗೆ ತಿಳಿಬೇಕು ಅನ್ನೋ ಕಾರಣಕ್ಕೆ ಅವ್ರನ್ನ ನಾವು ಕೇಳ್ಕೊಂಡಾಗ ಆ, ನಮ್ಮ ಅಂಗನವಾಡಿ ಮೇಡಮ್ ಕೂಡ, ಕಾಂತಮ್ಮರು ಕೂಡ ಇಂಟ್ರೆಸ್ಟ್ ತಗೊಂಡು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮ ಎಷ್ಟು ಉಪಯುಕ್ತ ಅನ್ನೋದು ನಿಮ್ ತಲೆಗೆ ಹೋಗ್ತಾ ಇಲ್ವಲ್ಲ, ಯಾಕೆ ಬೇಜಾರಾಗ್ತಾ ಇದೆ ನಮಗೆ ಇವತ್ತು. ಅವ್ರು ಹೇಳಿದ್ರು touch don't touch, safety touch ಎಲ್ಲ ಹೇಳಿದ್ರಲ್ವಾ, ಇದು ಯಾರಿಗೂ ಆಗೇ ಅಲ್ವಾ ಇಲ್ಲಿ? ನೀವು ಸುಳ್ಳು ಹೇಳಕ್ಕಾಗಲ್ಲ, ಯಾಕೆಂದ್ರೆ ನಾನು ಪ್ರಾಥಮಿಕ ಶಾಲೆ ಮಕ್ಕಳ ಹತ್ರ ನನ್ನ ಹತ್ರ ಬಂದು ಹೇಳ್ಕೊಂತ ಇದ್ದಾರೆ, ಇವ್ರು ಹಿಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಚಿನ್ನ ಮುದ್ದು ಹಿಂಗೆಲ್ಲ ಮುಟ್ತಾ ಇದ್ದಾರೆ. ಇದೆಲ್ಲ ನಿಮಗೆ ಒಳ್ಳೇದಕ್ಕೋಸ್ಕರ ನಡೀತಾ ಇರೋಂಥ ಕಾರ್ಯಕ್ರಮ. ಇವತ್ತು ನೀವು ಇದನ್ನ ಇವ್ರು ಎಷ್ಟೋ ಜನ ಈಗ ಅಲ್ಲಿ ಸರ್ ನೀರ್ ಬೇಕು ಅಂತ ಬೆಳಗ್ಗೆ ಬಂದ ತಕ್ಷಣ ಕೇಳಿದ್ರು, ಅವ್ರು ಯಾರನ್ನೋ ಒಂದ್ ಮೂರ್ ಜನ ಕಳ್ಸಿದ್ವು, ಆ ಹುಡುಗರು ಬರ್ಲೇ ಇಲ್ಲ. ಇಲ್ಲಿ ಹೆಣ್ಮಕ್ಳು ಹೋಗಿ ತಂದು ಕೊಟ್ರು. ಹೆಣ್ಮಕ್ಳಿಗೆ ಅವ್ರದೇ ಆದ ಏಜ್ ಏನು ಹದಿನೆಂಟು ಅಂತ ನಿಮಗೆಲ್ಲ ಹೇಳಿದರೆ, ಒಂದಿಷ್ಟು ಪ್ರೌಢಾವಸ್ಥೆಯ ಸಮಯ ಇದು, ನಿಮಗೆ ಮೆಚೂರ್ ಆಗ್ತಾ ಇರೋಂಥ ಸಂದರ್ಭ, ಪ್ರೌಢಾವಸ್ಥೆಗೆ ಹೋಗ್ತಾ ಇರ್ತೀರ. ಆದ್ರೂ ಕೂಡ ನೀವು ಇನ್ನೂ ಮಕ್ಕಳೇ, ಹದಿನೆಂಟು ಆಗೋವರೆಗೂ ಮಕ್ಕಳೇ. ಇಂಥ ಸಂದರ್ಭದಲ್ಲಿ ನೀವು ತಿಳ್ಕೊಬೇಕಾಗಿರೋ ವಿಷಯಗಳು ತುಂಬಾ ಇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸಮಾಜ, ನಾನು ಆಕ್ಚುಲಿ ನಿಮ್ಮ ನಿಮ್ಮಲ್ಲಿ ನಾನು ಗಮನಿಸ್ತಾ ಇರೋದೇನು ಅಂದ್ರೆ, ಯಾವ ಜವಾಬ್ದಾರಿನೂ ಕೂಡ ತಾಣಕ್ ರೆಡಿ ಇಲ್ಲ ನೀವ್ಯಾರು. ನಾನು ಇವತ್ತು ನಿಮಗೆ ಬೈತಾ ಇದ್ದೀನಿ ಅಂತ ಅನಿಸ್ಬೋದು, ಅಥವಾ ಏನೋ ಈ ತರ ಹೇಳ್ತಾ ಇದ್ದೀನಿ ಅಂತ ಟೀಕೆ ಮಾಡ್ತಾ ಇದ್ದೀನಿ ಅಂತ ಅನಿಸ್ಬೋದು. ದಯವಿಟ್ಟು ನಿಮ್ಮ ತನಗಳನ್ನ ಚೇಂಜ್ ಮಾಡ್ಕೊಳ್ಳೇಬೇಕು. ನಿಮ್ಮ ತನದಿಂದ ಇವತ್ತು ಎಷ್ಟೋ ವಿಚಾರಗಳು, ಅಲ್ಲೆಲ್ಲೋ ನಿದ್ದೆ ಮಾಡ್ತಿದ್ದಾನೆ ಒಬ್ಬ, ಮಂಕೊಂಡಿದ್ದಾನೆ, ಇನ್ನೇನೋ ಮಾಡ್ತಾ ಇದ್ದಾನೆ, ನೋಡ್ದೆ ನಾನು, ಹೆಂಗ್ ಬೇಕಂಗ್ ಗುಸು ಗುಸು ಪಿಸು ಪಿಸು ಅಂತೀರಾ. ನಿಮ್ಮಲ್ಲೊಬ್ಬ ಸುಭಾಷೋ, ಭಗತ್ತೋ, ಚೆನ್ನಮ್ಮನೋ, ಝಾನ್ಸಿ ರಾಣಿನೋ, ಈ ವಿಷಯಗಳು ನಿಮಗೆ ಯಾಕೆ ಹೋಗ್ತಾ ಇಲ್ಲ ತಲೆ ಒಳಗೆ? ನೀವೇನೋ ಮಾಡೋದಿದೆ, ನಿಮ್ಮಿಂದ ದೇಶಕ್ಕೆ ಬೇಕಾದಷ್ಟು ಆಗೋದಿದೆ. ಎಷ್ಟು ತಂದೆ ತಾಯಿಗಳು ಇವತ್ತು ನಿಮ್ಮನ್ನ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ, ಅದೇ ತಂದೆ ಇವತ್ತು ಮನೆಯಲ್ಲಿ ಕುಡಿದು ಬಂದಾಗ್ಲೋ ಇನ್ನೊಂದು ವ್ಯವಸ್ಥೆ ಆಗಿ ಬಂದಾಗ್ಲೋ ಎಷ್ಟು ಜನ ನೀವು ನೋವು ಅನುಭವಿಸಿಲ್ಲ ಹೇಳಿ? ಯಾರು ಅನುಭವಿಸಿಲ್ವಾ? ಕೈ ಎತ್ತಿ ನೋಡೋಣ. ಅನುಭವಿಸಿದಿರಲ್ವಾ? ಯಾಕಾಯ್ತು ಆ ರೀತಿ ಸಮಾಜ?
ನಿಮಗೆ ಕಿರಿಕಿರಿ ಅನಿಸ್ತಾ ಇಲ್ವಾ ಆ ಟೈಮಲ್ಲಿ? ದುಃಖ ಬರ್ತಾ ಇಲ್ವಾ? ಇಷ್ಟೆಲ್ಲ ನೋಡಿದ್ಮೇಲೆ ಈ ಸಮಾಜ ಇಷ್ಟು ಕೆಟ್ಟು ಕುಲಿಗೆಟ್ಟು ಹೋಗ್ತಾ ಇದೆ, ನಾನೇನಾದ್ರು ಈ ಸಮಾಜಕ್ಕೆ ಮಾಡ್ಬೇಕು ಅಂತ ನಿಮ್ಗೆ ಯಾರಿಗೂ ಅನಿಸ್ತಾನೆ ಇಲ್ವಾ? ಒಬ್ಬ ದೊಡ್ಡ ಅಧಿಕಾರಿ ಆಗಕ್ಕಾಗಲ್ವಾ ನೀವು? ಒಬ್ಬ ಮುಖ್ಯಮಂತ್ರಿ, ಒಬ್ಬ ಪ್ರಧಾನಮಂತ್ರಿ ಆಗಿ ಇದನ್ನೆಲ್ಲ ಸಾಲ್ವ್ ಮಾಡಕ್ಕಾಗಲ್ವಾ ನೀವು? ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಕ್ಕಾಗಲ್ವಾ ನೀವು? ಮಾತೆತ್ತಿರ ಇಂಜಿನಿಯರ್, ಡಾಕ್ಟರ್ ಅಂತೀರ ಅಷ್ಟೇ ಅಲ್ವಾ? ಇವತ್ತು ಈ ಎಲ್ಲ ಅಧಿಕಾರಿಗಳು ಈ ಒಂದು ವೃತ್ತಿರಂಗಕ್ಕೆ ಬಂದಿರುವಂತ ಕಾರಣ ಏನಿದೆ ಅಂದ್ರೆ ಒಂದು ಪ್ಯಾಷನ್, ಇದನ್ನ ನಾನು ಮಾಡ್ಬೇಕು, ಸಮಾಜಕ್ಕೆ ಇದು ಬೇಕು ಅಂತ ಅವರೆಲ್ಲರೂ ಕೂಡ ಈ ಈ ವಿಷಯಗಳನ್ನ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾರೆ. ಅವ್ರು ಮಾಡ್ತೀವಿ ಅಂತ ಹೋದ್ರೆ ಸಾವಿರಾರು ಉದ್ಯೋಗಗಳಿದಾವೆ, ಆದ್ರೂ ಇಲ್ಲಿ ಯಾಕೆ ಬಂದಿದ್ದಾರೆ ಹೇಳ್ರಿ? ಇವತ್ತು ನಾವು ಕೂಡ ಇಲ್ಲಿ ಇದೀವಿ ಅಂದ್ರೆ, ನಮ್ಮ ಸಮಯನೂ ಕೊಡ್ತಾ ಇದೀವಿ ಅಂದ್ರೆ, ಇದು ನನ್ನ ಜವಾಬ್ದಾರಿ, ನನ್ನ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಇದು ಮಾಡ್ಬೇಕು, ಮಕ್ಕಳ ಗ್ರಾಮ ಸಭೆ ಮಾಡ್ಬೇಕು, ನಿಮ್ ಕುಂದುಕೊರತೆಗಳನ್ನ ಕೇಳ್ಬೇಕು. ನಾವು ಬೇರೆ ಬೇರೆ ಸಭೆಯಲ್ಲಿ ಬಂದಾಗ ನಿಮ್ ಕುಂದುಕೊರತೆ ಕೇಳಿ ಕೇಳಿದೀವಿ, ಶೌಚಾಲಯ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಇದು ಹಿಂಗ ಆಗ್ಬಾರ್ದು ಅಂತೇಳಿ ಇವತ್ತು ಅದೇನೋ ವಾಶ್ ಮಾಡೋದಕ್ಕೆ ಒಂದು ಮಿಷಿನ್ ಇನ್ನೊಂದು ಎಲ್ಲದೂ ಕೂಡ ಗ್ರಾಮ ಪಂಚಾಯತಿಯಿಂದ ಕೊಟ್ಟಿದ್ದೆ. ಯಾಕೆಂದ್ರೆ ನಿಮಗೆ ಅನುಕೂಲ ಆಗ್ಲಿ. ನೀವೇ ರೆಡಿ ಇಲ್ಲ ಉತ್ತಮ ಪ್ರಜೆ ಆಗಕ್ಕೆ ಅಂದ್ರೆ ಹೆಂಗಾಗುತ್ತೆ ಇದು? ಮಕ್ಕಳಾಗ್ರಿ, ಮಕ್ಕಳಾಗೆ ಇರ್ರಿ, ದೊಡ್ಡವರಾಗೋದು ಇದ್ದೇ ಇರುತ್ತೆ. ಈ ಕ್ಷಣದಲ್ಲಿ ನೀವೆಲ್ಲ ಬದುಕ್ರಿ ಅಂತ ಹೇಳ್ತಾ ಇದಾರೆ ಅವರು. ಈ ಕ್ಷಣದಲ್ಲಿ ಮತ್ತೆ ಮದುವೆ ಮುಂಜಿ ಈ ಕಾರ್ಯಕ್ರಮಗಳು ನಿಮ್ಮಲ್ಲೆಲ್ಲ ಆಗಿದಾವೆ. ನಾನು ಇಲ್ಲಿ ಇಲ್ಲಿದ್ದೆಲ್ಲ ಏನು ಹೇಳ್ತಿಲ್ಲ. ಬಾಲ್ಯ ವಿವಾಹಗಳನ್ನ ಮಾಡೋದಕ್ಕೆ ಇಲ್ಲೂ ಕೂಡ ರೆಡಿ ಇದ್ದಾರೆ. ಎಷ್ಟೋ ಜನಕ್ಕೆ ಫೋರ್ಸ್ ಬಂದಿದೆ ಬಂದಿದೆ. ನಾನು ನಾನು ಈ ಗಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಮಾವನ ಮಗ ಇದ್ದಾನೆ, ನಮ್ಮ ನೆಂಟರ ಮಗ ಇದ್ದಾನೆ ಅಂತ ಹೇಳಿದ್ದಾರೆ. ಹೆಂಗ್ ಇದರಿಂದ ಬಚಾವ್ ಆಗ್ತೀರಾ ನೀವೆಲ್ಲ? ನಾನು ಇವರೆಲ್ಲ ಬಂದು ಹೇಳ್ತಾರ ಮಾಹಿತಿನೇ ತಾಣಕ್ ರೆಡಿ ಇಲ್ಲ ಅಂದ್ರೆ ನೀವ್ ಹೆಂಗ್ ಬಚಾವ್ ಆಗ್ತೀರಾ? ನಿಮ್ಮನ್ನ ನಾವ್ ಹೆಂಗ್ ಸೇಫ್ ಮಾಡಕ್ಕಾಗುತ್ತೆ? ನೀವು ತಂದೆ ಅಪ್ಪ ನೀವಿದ್ದೀರಾ, ನೀವು ನಿಮ್ಮಲ್ಲಿ ಯಾವ ಸುಭಾಷು ಕಾಣ್ತಾ ಇಲ್ಲ, ಭಗತ್ತು ಕಾಣ್ತಾ ಇಲ್ಲ. ಅಟ್ಲೀಸ್ಟ್ ರಾಮನೋ ರಮೇಶನೋ ಕೃಷ್ಣನೋ ಅಥವಾ ಇನ್ಯಾರು ಹೆಸರಿದ್ರಲ್ಲ ಅವರು ಕಾಣ್ತಾ ಇಲ್ಲ. ನಿಮ್ಮನ್ನ ನೀವು ಕಳ್ಕೊಂಡ್ ಬಿಟ್ಟಿದಿರಲ್ರ ಮಾರಾಯರ. ಹೆಂಗ್ರ ಮಾರಾಯ ಈ ಭಾರತ ಉಳಿಯುತ್ತೆ? ದೇಶ ಪ್ರೇಮ ಏನು ಆಗಸ್ಟ್ ಹದಿನೈದಕ್ಕೆ ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡಿ ಡ್ಯಾನ್ಸ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಬಂದ್ಬಿಡ್ತಾ? ನಗ್ತೀರಾ? ನಗುಬೇಕು ನೀವು, ನಾಚಿಕೆ ಆಗ್ತಾ ಇದೆ. ಸ್ವಲ್ಪ ಎಚ್ಚೆತ್ಕೊಳ್ಳಿ. ಪ್ರಜ್ಞಾವಂತ ಪ್ರಜೆಗಳಾಗುವಂಥದ್ದು ಈ ಈ ಏನು ವಿದ್ಯಾರ್ಥಿ ದೆಸೆಯಲ್ಲಿ ನೀವು ಆಗ್ಲಿಲ್ಲ ಅನ್ನೋದಾದ್ರೆ ಮುಂದೆಂದೂ ಆಗಕ್ಕಾಗದೇ ಇಲ್ಲ. ನಾಳೆ ಮಾಡೋದಿದ್ದೇ ಇದೆ, ಕೂಲಿನೋ ನಾಲಿನೋ ಮಾಡ್ಕೊಂಡು ಎಲ್ಲೋ ಬದುಕೋದಿದ್ದೇ ಇದೆ. ಈ ಕ್ಷಣದಲ್ಲಿ ಬದುಕ್ರೋ ಮಾರಾಯರ ವಿದ್ಯಾರ್ಥಿಗಳು ನೀವು. ಇಷ್ಟೆಲ್ಲ ಸ್ಟಾಫ್ ಕೊಟ್ಟು, ಇಷ್ಟೆಲ್ಲ ಶಾಲೆ ಕಟ್ಟಿ, ಇಷ್ಟೆಲ್ಲ ಫೆಸಿಲಿಟಿಗಳು ಕೊಟ್ಟು ಪ್ರಜಾಪ್ರಭುತ್ವ ಗೊತ್ತಿಲ್ಲ. ಅದ್ರ ನಡುವೆ ಈ ಹೇಳಕ್ ಬಂದಂತ ಅಧಿಕಾರಿಗಳು ಹೇಳ್ತಾನೆ ಇದಾರೆ, ಪಾಪ ನೀವೇನು ತಲೆಗೆ ಹಾಕ್ ಅಯ್ಯೋ ಅಯ್ಯೋ ಹೆಂಗ್ ಸಾಧ್ಯನ್ರಪ್ಪ? ಬದಲಾಗಬೇಕಲ್ವಾ?
ದಯವಿಟ್ಟು ಈ ನಿಟ್ಟಿನಲ್ಲಿ ಬದಲಾಗ್ರಿ. ನಿಮ್ ಶಾಲೆಯಲ್ಲಿ ಮಕ್ಕಳ ಗ್ರಾಮ ಸಭೆ ಆಗ್ಬೇಕು. ನಾವು ಸರ್ ಹತ್ರ ಕೇಳ್ತಾ ಇರ್ತೀವಿ, ಏನಾದ್ರು ಕುಂದು ಕೊರತೆಗಳಿದಾವ ಸರ್, ಏನಾರು ಹೇಳ್ರಿ ಹೇಳ್ರಿ ಅಂತ. ಇವತ್ತು ನಿಮ್ಮನ್ ಕೇಳಕ್ ಬಂದಿದ್ ನಾವು, ನೀವ್ ಹೇಳ್ರಿ ಅಂತ. ನಾನು ಆಕ್ಚುಲಿ ಬೇರೆ ರೀತಿ ಇದನ್ನ ಆಯೋಜನೆ ಮಾಡ್ಬೋದಿತ್ತು, ಇನ್ನು ಟೈಮ್ ಇದ್ದಿದ್ರೆ ನಾವು ಇನ್ನೂ ಕೂಡ ಬೇರೆ ರೀತಿ ನಿಮ್ಮಲ್ಲಿ ಸಂಸತ್ತೆಲ್ಲ ಆಗಿದೆ ಅಲ್ವಾ, ಅವರೆಲ್ಲರೂ ಪ್ರಾಬ್ಲಮ್ ಹೇಳಿದಿದ್ರೆ ಯಾವತ್ತಾಯ್ತು. ನಾನು ಇಲ್ಲಿ ಬಾ ನಿಂತ್ಕೊಂಡು ಭಾಷಣ ಮಾಡಿ ಬಹಳ ದಿನ ಆಗಿದೆ, ನಿಮಗೆ ಹೇಳ್ಬಿಟ್ಟಿದೀನಿ, ನೀವು ಧೈರ್ಯವಂತ ಆಗ್ರಿ, ನೀವು ಇದನ್ನ ಸಮಸ್ಯೆ ಇದ್ರೆ ನಮಗೆ ಹೇಳ್ರಿ, ಗ್ರಾಮ ಪಂಚಾಯತಿ ಇದೆ, ನಾವೆಲ್ಲ ನಿವಾರಿಸ್ತೀವಿ ಅಂತ. ನಾವೆಲ್ಲ ಇದೀವಿ ಅನ್ನೋ ಕಾರಣಕ್ಕೆ ಏನಾದ್ರು ನೀವು ಹಿಂಗ ಆಗ್ಬಿಟ್ರೇನಪ್ಪ ಅಂತ. ನೀವ್ ಬಸ್ ಇಲ್ಲ, ನಡ್ಕೊಂಡ್ ಬರ್ತಾ ಇದ್ರಿ ಪಕ್ಕದೂರಿಂದನ ಬರ್ತಾ ಇದ್ರಲ್ಲ ನಮ್ಮ ಸೇಫ್ಟಿ ಇತ್ತ ನಿಮಗೆ? ಇವತ್ತು ಬಸ್ ಬರ್ತಾ ಇದೆ, ನಡ್ಕೊಂಡ್ ಬರ್ತಾನೆ ಇದೀರಲ್ವಾ ನೀವು? ಬಸ್ ಇದ್ರು ನಡ್ಕೊಂಡ್ ಬರ್ತಾ ಇದೀರಲ್ವಾ ನೀವು? ಯಾಕೆ? ಹಾ, ಸರಿಯಾದ ಸಮಯಕ್ಕೆ ಗೊತ್ತಿಲ್ಲ ಅಂತ ಏನಾದ್ರು ಹೇಳ್ತಾ ಇದ್ದೀರಾ? ನೀವು ಜವಾಬ್ದಾರಿ ತಗೊಳ್ಳಿಲ್ಲ ಅಂದ್ರೆ ಇವತ್ತು ನಮಗೆ ಸರಿಯಾದ ಸಮಸ್ಯೆ ಇದೆ, ಇದನ್ನ ಸರಿ ಮಾಡ್ಕೊಡ್ರಿ ಅಂತ ನೀವು ಕೇಳ್ದಂಗಿದ್ರಿ, ಇನ್ ಯಾವತ್ತೂ ಬದಲಾಗಲ್ಲ ಈ ದೇಶ. ದೇಶ ಅಂದ್ರೆ ಏನೋ ಬೇರೆ ಯಾರೋ ಬಂದು ಬದಲು ಮಾಡೋದಲ್ಲ, ನಿಮ್ ಕೈಯಲ್ಲಿರೋದು ದೇಶ. ಇಲ್ಲಿ ಹುಟ್ಟಿದಿರಾ, ಇಲ್ಲಿ ಬೆಳೆದಿದ್ದೀರಾ, ಇಲ್ಲಿ ಅನ್ನ ನೀರು ಋಣಗಳು ಎಲ್ಲ ಇದಾವೆ. ನೀವ್ ಏನೂ ಆಗ್ದಂಗಿದ್ರು ಪರವಾಗಿಲ್ಲ ಮಾರಾಯ, ಡಾಕ್ಟ್ರು ಇಂಜಿನಿಯರು ಅದು ಇದು ಆಗ್ದಂಗಿದ್ರು ಪರವಾಗಿಲ್ಲ, ಸತ್ ಪ್ರಜೆಗಳಾಗ್ರಪ್ಪ. ಇನ್ನೊಬ್ರಿಗೆ ನೋವಾಗ್ಬಾರ್ದು. ನಾಳೆ ನನ್ನ ತಂದೆ ಕುಡ್ಕೊಂಬಂದ್ ಹಿಂಗ ಆಯ್ತು, ನನ್ನ ಸಂಸಾರ ಹಿಂಗಾಯ್ತು ಅಂತ ನೀವೆಲ್ಲ ನೋಡಿದ್ರ, ನಾಳೆ ಈ ರೀತಿ ಕುಡಿದು ಕುಡ್ದಿದ್ರಿಂದ ನಮ್ಮ ಸಂಸಾರಗಳು ಹಾಳಾಗ್ಬಾರ್ದು ಅಂತ ನಿಂತ್ಕೊಂಡು ಮಾಡೋ ಜವಾಬ್ದಾರಿ ತಗೊಳಲ್ವಾ ನೀವು? ಮಾಡ್ಬೇಕಲ್ವಾ? ನಾನ್ ಜವಾಬ್ದಾರಿ ತಾಂತೀನಿ ಅನ್ನೋರ್ ಕೈ ಎತ್ರಿ ನೋಡೋಣ. ಎಲ್ರು ತಾಂತೀರಾ? ನಂಬಿಕೆ ಇಡ್ಬೋದಾ? ಈ ದೇಶಕ್ಕೆ ಭವಿಷ್ಯ ಇದೆಯಾ? ದೇಶ ಅಂದ್ರೆ ಯಾರು? ನೀವಲ್ವಾ? ತಗೊಂತಿರ್ತಾನೆ. ಉಡಾಫೆ ಮಾಡ್ತೀರಾ? ಇನ್ನ ಮಕ್ಕಳಾಗೋದು ಇದೆ, ಕಳ್ಳನ್ ಮಕ್ಕಳಾಗೋದಿದೆ. ನೀವು ಮಕ್ಕಳಾಗ್ತೀರೋ ಕಳ್ಳನ್ ಮಕ್ಕಳಾಗ್ತೀರೋ ನಿಮಗೆ ಬಿಟ್ಟಿದ್ದು. ಉತ್ತಮ ಪ್ರಜೆ ಆಗ್ತೀರಾ? ಬಾಯಾಗ ಹೇಳಿ ಒಳಗೆ ಮಾಡೋದ್ ಮಾಡ್ತೀವಿ ಬಿಡ್ರಿ. ಈ ಕಾರ್ಯಕ್ರಮ ಎಷ್ಟೋ ಜನ ತಲೆಗೆ ಎಷ್ಟು ಹೋಗ್ಬೇಕಾಯ್ತು ಅಷ್ಟು ಹೋಗಿಲ್ಲ. ಎಸ್ಪೆಷಲಿ ಹದಿನೆಂಟನೇ ವಯಸ್ಸು ಅವ್ರು ಹೇಳಿದ್ರು, ಇನ್ನೂ ಕೆಲವು ಗ್ರಾಮಗಳಲ್ಲಿ ಇದು ನಡೀತಾ ಇದೆ. ನಿಮ್ ಗ್ರಾಮಗಳಲ್ಲಿ ಇದೆಯೋ ಇಲ್ಲ ಗೊತ್ತಿಲ್ಲ, ನೀವು ಹೇಳೋಂಥ ಧೈರ್ಯನೂ ಮಾಡಲ್ಲ. ಎಲ್ಲಿವರೆಗೂ ನೀವು ಹೇಳೋಂಥ ಧೈರ್ಯ ಮಾಡಲ್ಲ ಅಲ್ಲಿವರೆಗೂ ಹಿಂಗೆ ಇರ್ತೀರಾ. ನಾನು ಪಕ್ಕದ ಗ್ರಾಮದಲ್ಲಿ ಕೇಳಿದೀನಿ, ಪೀರಿಯಡ್ ಆದ ಸಂದರ್ಭದಲ್ಲಿ ಹೆಣ್ಮಕ್ಳಿಗೆ ದೂರದ ಯಾವ್ದೋ ಒಂದು ಅಂಗನವಾಡಿ ಟೈಪ್ ಅಂತ ಮಾಡಿದಾರಂತೆ, ಅದ್ರಲ್ಲಿ ಒಂದು ಬಲ್ಪು ಇಲ್ಲ, ಒಂದ್ ಬಾಗಿಲು ಇಲ್ಲ, ಅಲ್ಲೋಗಿ ಮಲಗ್ಬೇಕಂತೆ. ನೀವ್ ಇದನ್ನ ಕೆಲವರು ಅನುಭವಿಸಿಲ್ಲ, ಇನ್ನು ಸಮಾಜದಲ್ಲಿ ಇದೆ ಇದು. ನಾಚಿಕೆ ಆಗ್ಬೇಕು ನಮ್ಗಳಿಗೆ. ಕೇಳಿದ್ರೆ ನಮ್ಮ ಪದ್ಧತಿಗಳು, ಆಚರಣೆಗಳು, ಪದ್ಧತಿಗಳು ನಮಗೆ ಒಳ್ಳೇದಕ್ಕೆ ಇದ್ದಿದ್ದು. ಏನಕ್ಕೆ ಆ ಸಂದರ್ಭದಲ್ಲಿ ಅವರು ಸ್ಟ್ರೆಸ್ ಸ್ಟ್ರೈನ್ ಆಗಿರ್ತಾರೆ, ಎಲ್ಲ ಒಂದ್ ಕಡೆ ಉಳ್ಕೊಂಡ್ಲಿ, ಸ್ವಲ್ಪ ಅವರಿಗೆ ಆ ರಿಲ್ಯಾಕ್ಸ್ ಸಿಗ್ಲಿ, ಮನೆಯೊಳಗಿದ್ರೆ ಬೇಸದು, ಉಣ್ಣಕ್ಕೆ, ಮತ್ತೊಂದು ಇನ್ನೊಂದು ಮಾಡೋದು, ಇದು ತೊಂದರೆ ಆಗುತ್ತೆ ಅಂತ ಅದನ್ನ ಮಾಡಿದ್ದು. ಅದನ್ನ ಹೆಂಗ್ ಮಾಡ್ಕೊಂಡ್ ಬಂದ್ಬಿಟ್ರು ಅಂದ್ರೆ, ದೇವ್ರಂತೆ ದಿಂಡ್ರಂತೆ ಅಂತ ಇಟ್ಬಿಟ್ಟು ಕರ್ಕೊಂಬಂದವ್ರನ್ನ ಅದ್ ಯಾವ್ದೋ ಒಂದು ರೂಮಿಗೆ ಬಿಟ್ಬಿಟ್ಟು, ಅಲ್ಲಿ ಬಲ್ಪ್ ಇಲ್ಲ, ಆ ಹೋದ್ರು ಗೊತ್ತಿಲ್ಲ, ಏನಾದ್ರು ಗೊತ್ತಿಲ್ಲ. ಸರ್ ಹೇಳಿದ್ರು, ಅವ್ರು ಮುಟ್ಟಿದ್ರೆ ಮತ್ತೆ ಅವ್ರಿಗೆ ಮದುವೆ ಅಂತೆ.
ಇನ್ನೂ ಇದಾವೆ ಕಣ್ರಿ, ಇನ್ನೂ ಇನ್ನು ನಮ್ಮ ಜಿಲ್ಲೆಯಲ್ಲೇ ಇದಾವೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಇದೆ. ಇದೆಲ್ಲ ತಪ್ಪಲ್ವಾ? ನಾಳೆ ಈ ಪರಿಸ್ಥಿತಿ ನಿಮಗೆ ಬರಲ್ವಾ? ಬರಬಾರ್ದು ಅನ್ನೋದಾದ್ರೆ ಅದೇನೂ ಅಲ್ಲ. ಮನುಷ್ಯ ಈ ಸಂದರ್ಭದಲ್ಲಿ ಒಂದು ಪ್ರೌಢಾವಸ್ಥೆಗೆ ಬರ್ಬೇಕಾದ್ರೆ ಅಟ್ರಾಕ್ಷನ್ಸ್ಗಳು ಬರ್ತವೆ, ಇನ್ನೇನೋ ಬರ್ತವೆ, ಮತ್ತೇನೋ ಬರ್ತವೆ. ನೀವು ಓದ್ತಾ ಇದ್ದೀರಾ, ನಿಮಗೆ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇದಾವೆ. ನಮಗೆ ಆ ಸಂದರ್ಭದಲ್ಲಿ ಟಿವಿ ಮಾ ಮೀಡಿಯಾ ಇರಲಿಲ್ಲ, ನಿಮಗೆ ಇವತ್ತಿದಾವೆ, ಬಹಳ ಮೀಡಿಯಾಗಳಿದಾವೆ, ಬಹಳ ನೋಡ್ತೀರಾ, ನೀವು ಮನೇಲೇ ಇರ್ತೀರಾ, ಬೇರೆ ಬೇರೆ ನೋಡ್ತಾ ಇರ್ತೀರಾ ಸಮಾಜನ, ನಿಮಗೆ ಬಹಳ ಡಿಸ್ಟ್ರಾಕ್ಷನ್ ಇದಾವೆ. ನೀವು ಇವತ್ತು ಓದೋದ್ರ ಕಡೆ ಗಮನ ಹರಿಸಿ, ಮತ್ತೆ ನೀವು ನೀವಾಗಿರಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ. ಈ ಕ್ಷಣ ಬಹಳ ಮುಖ್ಯ. ಯಾವ್ದು ಹೇಳ್ರಿ? ಇದಲ್ಲ, ಈಗ ಹೋಯ್ತದ ಆ ಕ್ಷಣ ಹೋಯ್ತು, ಈ ಕ್ಷಣ ಯಾವ್ದು? ಅದು ಹೋಯ್ತು. ಅರ್ಥ ಆಯ್ತಾ? ಅವ್ರು ಪಾಠ ಮಾಡಿದ್ರಲ್ಲ ಈಗ ಆಗ್ಲಿಕ್ಕಿಂತ ಹೇಳಿದ್ರಲ್ಲ ಮೇಡಮ್ ಮತ್ತೆ ಸರ್, ಅದು ಕಳೆದೋಯ್ತು. ಅದ್ ನಿಮ್ ತಲೆಗೆ ಹೋಗಿದ್ದಿದ್ರೆ ಇವತ್ ನಾನಿಲ್ಲಿ ಬಂದು ಮಾತಾಡ್ತಿದೀನಿ ಅಂದ್ರೆ ನೀವು ಅಲ್ಲೆಲ್ಲ ಮಾತಾಡ್ತಿರ್ಬೇಕಾದ್ರೆ ನನಗೆ ಅನಿಸ್ತು, ನಾವೇನೋ ಒಳ್ಳೆ ಕೆಲಸ ಅಂತ ಇಲ್ಲಿ ಬಂದ್ರೆ ನಮ್ ನಮ್ದು ಸಮಯ ತಾನೆ, ನಮ್ ಸಮಯಕ್ಕೂ ಬೆಲೆ ಇದೆ ತಾನೆ. ನನ್ನ ಒಂದು ಹತ್ತು ರಾಸುಗಳು ದನಗಳು ಇವತ್ತು ಮೇಯದ್ ಬಿಟ್ಟು ನಾನು ಇಲ್ಲಿದ್ದೀನಿ. ಹತ್ತು ರಾಸಿನ ಊಟ ತಪ್ಪಿಸಿ ಲೇಟ್ ಹಾಕಿರಾಯ್ತು. ಇದು ಬಹಳ ಮುಖ್ಯ, ನಿಮ್ ಮಕ್ಕಳಿಗೆ ಭವಿಷ್ಯ ಮುಖ್ಯ ಅಂತ ಇಲ್ಲಿರೋದು. ಪಿ ಡಿ ಒ ಬೇರೆ ಬೇರೆ ಕೆಲಸಗಳಿದಾವೆ, ಯಾಕಿದ್ದಾರೆ ಇಲ್ಲಿ? ಇದು ನನ್ನ ಜವಾಬ್ದಾರಿ. ನಾನು ನನ್ನ ಜವಾಬ್ದಾರಿನ ಮರೆತರೆ ನಾಳೆ ಈ ಸಮಾಜ ಹಾಳಾಗುತ್ತೆ. ನೀವು ವಿದ್ಯಾರ್ಥಿ ದೆಸೆಯಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳನ್ನ ಅರ್ಥಕೊಳ್ಳಿ. ಯಾರೋ ಬಂದು ಓದ್ರಿ ಅನ್ನೋದು, ರಾತ್ರಿ ನಾಲ್ಕು ಗಂಟೆಗೆ ಎದ್ದೇಳಿಸ್ರಿ ಅನ್ನೋದು, ಅಲಾರಾಮ್ ಇಟ್ಕೊಳ್ರಿ ಅನ್ನೋದು, ಮಾಸ್ಟ್ರು ಹೇಳೋದು, ಅಪ್ಪ ಅಮ್ಮ ಬಂದು ತಲೆ ಮೇಲೆ ಹೊಡೆಯೋದು, ಇವೆಲ್ಲ ನಿಮಗ್ ಬೇಕು. ನಾನು ಓದ್ಬೇಕು, ಓದೋ ಸಮಯದಲ್ಲಿ ಓದ್ತಾ ಇದ್ದೀನಿ, ಆಡೋ ಸಮಯದಲ್ಲಿ ಆಡ್ತಾ ಇದ್ದೀನಿ, ಮತ್ತೇನೇನೋ ಆಗ್ಬೇಕು, ನಾನು ಈ ದೇಶಕ್ಕೆ ಏನೋ ಒಂದು ಮಾದರಿ ಆಗ್ಬೇಕು. ನಿಮಗೆ ನಿಮ್ದೇ ಆದ ವ್ಯಕ್ತಿತ್ವಗಳಿದಾವೆ, ಹಾಳು ಮಾಡ್ಕೊಂಬೇಡಿ. ದಯವಿಟ್ಟು ಹಾಳಾಗ್ತಾ ಇದ್ದೀರಾ, ಹಾಳಾಗ್ಬೇಡಿ. ಇದ್ರ ಮೇಲೆ ನನಗೆ ಹೇಳೋಕ್ಕೂ ಕೂಡ ಆಗ್ತಾ ಇಲ್ಲ. ದಯವಿಟ್ಟು ಈ ವಿಷಯ ಕಡೆ ಗಮನ ಹರಿಸ್ರಿ. ಒನ್ ಜೀರೋ ನೈನ್ ಏಟ್ ಏನಿದೆ ಅದು, ಅಥವಾ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ನಿಮ್ಗೆ ಏನಾದ್ರು ತೊಂದರೆ ಆಗಿದೆ, ಇಂಥದ್ದು ಬೇಕು ಅಂದ್ರೆ ಮುಕ್ತವಾಗಿ ಹೇಳ್ಕೊಬೋದು. ಹೇಳ್ಕೊಳೋದಕ್ಕೆ ಈಗ ನಿಮಗೆ ಊಟದ ಸಮಯ ಆಗಿದೆ. ದಯವಿಟ್ಟು ಯಾರು ದಯವಿಟ್ಟು ಬೇಕಾದ್ರೆ ನಾನು ಇಲ್ಲಿ ಇರ್ತೀನಿ, ಇನ್ನೊಂದು ಅರ್ಧ ಗಂಟೆ ಇರ್ತೀನಿ. ಆ ಸಂದರ್ಭ ಅವ್ರನ್ನ ಕಳಿಸ್ಕೊಡೋಣ, ಹೇಳ್ರಿ, ನಾನು ತಗೊಂಡು ಹೋಗ್ತೀನಿ ಮನವಿನ. ನಿಮಗೆ ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ತಗೊಂಡು ಶೀಘ್ರದಲ್ಲಿ ಅದನ್ನ ಬಗೆಹರಿಸೋಂಥ ಕೆಲಸ ಮಾಡ್ತೀವಿ. ಆಗ್ಬೋದಾ? ಸತ್ಪ್ರಜೆಗಳಾಗ್ತೀರಾ? ಭಾರತದ ಭವಿಷ್ಯ ನಿಮ್ಮ ಮೇಲೆ ಇದೆಯಾ? ದಯವಿಟ್ಟು ಆಗ್ರಿ, ದಯವಿಟ್ಟು.